ಪಂಡಿರ್ಗೆ ಹೆಂಗತ್ತೆ, ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ. ಅದೇ ಎತ್ತು ಸೋಕುಡು ಬಂತಿರ್ತಲೆ ಯಾರು ನರ ಜನ್ಮ ನಿಕಲಿಗೆ ತಿಕ್ಕದಂಡು ನಾಳೆ ಕೊಡ್ತೇರು ಕೃಷ್ಣ ಪುದರ್ಲೆಪ್ಪರ ಬಲ್ಲಿಯ ನಿಕಲೆಗೆ ಆರ್ ರಿಕ್ವೆಸ್ಟ್ ಮಲ್ತೊಂದುಲ್ಲೇರು ಪುರಂದರ ದಾಸರು ಪನ್ಪೇರು ಕೃಷ್ಣನ ನೆನೆದಾರೆ ಕಷ್ಟ ಒಂದಿಷ್ಟಿಲ್ಲ ಕೃಷ್ಣ ಎನಬಾರದೆ. ಒಂದು ಒಪ್ಪುವಾರ ನಿಕಲ ಕೃಷ್ಣನ ಎನ್ನುನ ಕಷ್ಟ ಇಜ್ಜಿಗ ನಿಕಲ ಒಪ್ಪುವಾರ? ಒಪ್ಪುವಾರ? ಎಕ್ಸಾಂಪಲ್ ಕೊರ್ಲೆ, ಉದಾಹರಣೆಗಳನ್ನು ಕೊಡಿ ನನಗೆ. ಎಕ್ಸಾಂಪಲ್ ಕೊರ್ಲೆ. ಕೃಷ್ಣನ ಒಪ್ಪುದೇರಿಗೆ ಕಷ್ಟ ಹೆಚ್ಚಿಗೆ ಒಂದು ಎಕ್ಸಾಂಪಲ್ ಕೊರ್ಲೆ. Very good. ಏನ್ ಎಕ್ಸಾಂಪಲ್ ಪನ್ಪೆ, ದ್ರೌಪದಿ ಜಿಂಜಿದಿನ ಸಭೆಟ್ ಮಾತ ರಾಜರ ನಕಲು ಜಿಂಜಿದೇರು ಏರು ಹೋಯ್ತೊಂದು ಬರ್ತೀನಿ ಜುಟ್ಟು ಬತ್ತೊಂದು ದುಶ್ಯಾಸನೆ ಹೋಯ್ತೊಂದು ಬತ್ತು ದಾದ ಮಲ್ತೊಂದು ಲೇರೆ ಸಿ ಒಯ್ಪ ಸೀರೆ ಒಯ್ಪ ಕರೆಕ್ಟ್ ಅದೇ. ಅದಾಗ ಆರ್ ಧೃತರಾಷ್ಟ್ರನೆ ಬರ್ಪೇರು, ದ್ರೋಣಾಚಾರ್ಯ ಬರ್ಪೇರು, ಭೀಷ್ಮನಡೆ ಬರ್ಪೇರು, ಐನ ಕಂಡ ನಕಲು ಅರ್ನಡೆ ಬರ್ಪೇರು. ಅರಿಗೆ ಹೆಲ್ಪ್ ಮಾಡ್ತೀರಾ? ಅರಿಗೆ ಲಾಸ್ಟಿಗೆ ಏನ್ ಹೆಲ್ಪ್ ಮಾಡ್ತೀನಿ? ಕೃಷ್ಣ ಕೃಷ್ಣನ ಪುದರ್ ಕೃಷ್ಣ ಬೊಕ್ಕ ಬರ್ತೀನಿ ಕರೆಕ್ಟೇ? ಯಾನ್ ಪನ್ಪಿನ ಅರ್ಥ ಬಿಡತ್ತೆ ನಿಕಲೆ ಮಾತಾಡಿಲ್ಲ. ಕೃಷ್ಣ ಬೊಕ್ಕ ಬೈದಿನಿ ಫಸ್ಟ್ ಅರೆ ಅರೆ ಪ್ರಯೋಜನ ಹೋಗಿ ಬರ್ತೀನಿ ಕೃಷ್ಣ ಅದಾಗ ತಾರಲ್ಪ ಸಾರಿ ಸೀರೆ ಕಡಕೊಡ್ನಿ ಅರ್ಥಂಡೆ ಅಂತದ ಪುನಗ ಕೃಷ್ಣನ ನೆನೆದಾರೆ ಕಷ್ಟ ಒಂದಿಷ್ಟಿಲ್ಲ ಕೃಷ್ಣ ಎನಬಾರದೆ. ಉದಾಹರಣೆ ಸರಿ ಉಂಡಾ? ನಿಕಲೆ ಮನಸ್ಸು ಪೋಂದುನ್ನತೆ, ವಿಚಾರ ಪೋಂದುನ್ನತೆ. ಬೇತದಲ್ಲ ಎಕ್ಸಾಂಪಲ್ ಕೊರಲಿ ನಿಕಲೆಗೆ, ಬೇತ ಎಕ್ಸಾಂಪಲ್ ಕೊರಲಿಯಾ? ಏನ್ ಕೊರ್ಬೇಕು ಏನ್? ಎಸ್ ಬಾಬುಜಿ ಏನ ಪಂಡೆ ಬಾತಿದ್ದೀರಾ? ಎಸ್ ತುಲೆ ಮಹಾಭಾರತ ಕರೆಕ್ಟ್ ಪಂಡರು. ಇನಿ ಇನಿ ಕುಡುಕುಡು ದೇವಸ್ಥಾನ ಅನಗ ದೇವಸ್ಥಾನ ಕ್ಲಾಸ್ ಅನಗ ಪ್ರಭು ಜವೇನ ಪಂಡರು ಮಹಾಭಾರತದ ಅಕಲೇನು ಕಾಡಿಗಡ ಕುಡಿಯರಿಗೆ ಪಾಂಡವರೇನು ಅದ್ರಲ್ಲಿ ಅಕಲೆ ಉಪ್ ಅಕಲೆ ಪ್ರಯೋಜನ ಏನ್ ಬರ್ತೀನಿ? ಕೃಷ್ಣ ಬರ್ತೀನಂತೆ. ಓಡ ಮುಟ್ಟ ಬಂದಾಂಡ ಒಂಜಿ ದಿನ ದುರ್ವಾಸ ಮುನಿ ದುಶ್ಯಾಸನ ದುರ್ಯೋಧನ ಇಲ್ಲಡೆ ವನಸ್ಸಿಗೆ ಬರ್ತೀನಿ. ವನಸ್ಸು ಬತ್ತದ ಪೊರ್ಲು ಮಂತ ವನಸ್ಸು ಮಂತ ಹಾಯ್ ಬೊಕ್ಕ ಕೇಳಿ ಒಂದೊಂದು ವಿಚಾರ ಕೇಳಿ ನಾಮಗ ಎತ್ತು ಪವರ್ ಉಂಡು ತುಲೆ ನಮ್ಮ ಕಲಿಯುಗಡುಲ್ಲ ನೂರು ವರ್ಷ ನಮ್ಮ ಆಯುಷ್ ಆಲ್ರೆಡಿ ಪೋದಕ್ಕನು ತಪಸ್ಸು ಮಲ್ಪ ಯಾ ನಾವು ಮನ್ಪೆ ಒಂದು ಮನ್ಪೆ ಮಾತ ಬುಡ್ಲೆ ಅಂಚದ ಪುನಃ ಆ ಪೊರ್ತುಡು ಏರ್ ಪೋಯಿನಿ ದುರ್ವಾಸ ಮುನಿ. ದುರ್ವಾಸ ಮುನಿ ಎಂಚ ಗೊತ್ತ? ಎಂಚ ಬಂದು ಗೊತ್ತ ದುರ್ವಾಸ ಮುನಿ ಬಗ್ಗೆ?
ಆರ್ ಶಾ ಅರೆಗುಂಡತೆ ಸರಿಯಾಣಲಾರ್ ಶಾಪ ಪಾಡೇರು, ಆರ್ ಶಾಪ ಪಾಡೆ ನಿರ್ಣ ಮಾತು ಪೋಪೇರು ಮಾತಿರ್ಲ. ಅಂಚಿತ ದುರ್ವಾಸ ದುರ್ಯೋಧನ ಅನೆ ಬತ್ತೇರು ಪೊರ್ಲು ಮಂತ ವನಸು ಮಲ್ಪೇರು ದುರ್ಯೋಧನ ಒಕ್ಕ ದುಶ್ಯಾಸನಕ್ಕೆ ಸಾರಿ ಮುನಿಕೇನು ಆರ್ಕೇನು ದಾದ ಪಂಡ ದುರ್ವಾಸ ಮುನಿ ಆ, ದುರ್ಯೋಧನಕ್ಕೆ ದಾದ ಬೋಡು ಅತೆಂಕ್ ದಾದ ಬೋಡ್ಚಿ ಎಂಕೊಂಜಿ ಆಸೆ ಉಂಟು ದಾದ ಪಂಡ ದಾಂಡ ಎನ್ನ ಅಣ್ಣೆ ಹಿರಿಯರಕಲೆ ಆ, ಪಾಂಡವೇರು ವಿಶೇಷವಾದ ಧರ್ಮರಾಯ ಯುಧಿಷ್ಠಿರ ಅಕಲ್ ಕಾಡುಡುಲ್ಲೇರು ಅಕ್ಕನ ಇಲ್ಲಡೆಗ್ಲ ವನಸ್ಸು ಪೋಲಿ ಅವಳ ಏಪ ಗೊತ್ತುಂಡೆ ಅಕಲ ಮಾತ ವನಸ್ಸು ಆಯ್ಬೊಕ್ಕ ದ್ರೌಪದಿನ ವನಸ್ಸು ಆಯ್ಬೊಕ್ಕ ಈರಡೆ ಪೋಡು ಒರಿಯತ್ ದುರ್ವಾಸ ಮುನಿ ಒರಿ ಬರ್ಪುಜಿ ಅರ್ನ ಪತ್ತು ಸಾವಿರ ಶಿಷ್ಯನೊಟ್ಟಿಗೆ ಬರ್ಪಿನಿ ಪ್ರಭುಜಿ ನೆನಪುಂಡತೆ ಪತ್ತು ಸಾವಿರ ಶಿಷ್ಯನೊಟ್ಟಿಗೆ. ಅದಕಾರ ಪನ್ಪೆರಿಗೆ ದುರ್ಯೋಧನ ಅವ ಮಾರ್ಯ ಈ ಪಂಡಿ ಲೆಕ್ಕನೆ ಯಾನ್ ಪೋಪೆ ಎಂಕಲ್ ಪತ್ತು ಸಾವಿರ ಪ್ಲಸ್ ಒಂಜಿ ಪತ್ತು ಸಾವಿರದ ಒಂಜಿ ಜನ ಓಡೆ ವನಸ್ಸು ಪೋಪೇರು ಕಾಡಿಗೆ ಪಾಂಡವೇರ್ನಲ್ಪ ಮುಲ್ಪ ಲೆಕ್ಕ ವನಸ್ಸು ಕ್ಯಾಟ್ರಿಂಗ್ ಫೋನ್ ಮಾಡ್ತೀನಿ ಒಂಜಿ ಎರಡು ನುಪ್ಪು ಕಜಿಬು ಕಡಪುಲಿ ಉಪ್ಪಡದೊಟ್ಟಿಗೆ ಅಂಚ ಏರ್ಲ ಅಲ್ಪ ಇಜ್ಜಿ ಅಕಳ್ಳೊಪ್ಪುನೊಂಜಿ ಅಕ್ಷಯ ಪಾತ್ರೆ ಅಕ್ಷಯ ಪಾತ್ರೆಡ್ ಐನು ಜನ ಕಂಡ ಜನಕಲು ಉಂಡಿ ಬೊಕ್ಕ ದ್ರೌಪದಿ ಉನ್ಪೇರು ಅಡೆಗೆ ಕ್ಲೋಸ್ ಚಾಪ್ಟರ್ ಕ್ಲೋಸ್ ಬೊಕ್ಕ ಆ ಅಕ್ಷಯ ಪಾತ್ರೆ ನುಪ್ಪು ಬರ್ಪುಜಿ. ಅಕ್ಷಯ ಪಾತ್ರೆ ಕೇಂದ್ರ ಅಕ್ಷಯ ಪಾತ್ರೆ ಮಾಡೋದ ಗೊತ್ತ ಐಟ್ ಬರೋಂದೆ ಉಪ್ಪು ನುಪ್ಪು ಐಕ ಎಂಡ್ ಉಪ್ಪುಜಿ. ಅಂಚ ದುರ್ವಾಸ ಮುನಿ ಅಡೆ ಪೋಪೇರು ಪೂದು ಪನ್ಪೇರು ಇಂಚ ಇಂಚ ಎಂಕ ವನಸ್ ಮನ್ಪೆ ಎಂಕ್ಲು ಮೀವರ ಪೋಪ ಅವನು ತುದೆ ಬರೀಕ್ ಮೀವರ ಪೋಪೇರು. ಆ, ನಮ್ಮ ಧರ್ಮರಾಯ ಬತ್ತ ಯುಧಿಷ್ಠಿರ ಬತ್ತ ದ್ರೌಪದಿ ಇಂಚ ಇಂಚ ಮಾರೈತೆ ವನಸ್ಸಿಗೆ ಬೈದ್ರೆ ದಾದ ಮನ್ಪುನು ನಿನ್ನ ವನಸ್ಸಾಂಡ ಎನ್ನ ಆಂಡ ವನಸ್ಸು ವನಸ್ಸಾಂಡ ದಾಲ ಇಚ್ಚಿ ಅಲ್ಪ. ಅದಾಗ ಅಕಲಿಗೆ ಪೋಡಿಗೆ ಹಾಪುನು ಇತ್ತೆ ದುರ್ವಾಸ ಮುನಿ ಪತ್ತು ಸಾವಿರ ಶಿಷ್ಯನ ಕಲೆ ಲೆತ್ತೊಂದು ಬರ್ತದ ಎಂಕಲೆಗೆ ಅಲ್ಪ ಮನಸ್ಸನ್ನು ಕೊರ್ಲೆ ಬಣ್ಣದ ಕೆನ್ನಗೆ ಎಂಕಲೆ ಇಜ್ಜಿ ಬಣ್ಣದಾಂಡ ಎಂಕುಲು ಉಪ್ಪುನನೇ ಕಷ್ಟಡುಂಡು ಎಂಕಲಿ ಈ ಕಾಡಿಡ ಜೀವನ ಮಲ್ತೊಂದುಲ್ಲ ನನಗೆಲ್ಲ ಜೀವನ ಬರ್ಬಾತಾದು ಪೋವು. ಅದಾಗ ದ್ರೌಪದಿ ಏರಲ್ಲಿ ತಿನ್ ಗೊತ್ತುಂಡೆ ಏನು ಬಲ್ಲೆ
ಕೃಷ್ಣ
ನಿಕ್ಲು ಜೋರ್ ಲೆಪ್ಪುಲತೆ ಕೃಷ್ಣ ಬಲ್ಲೆ
ಕೃಷ್ಣ ಕೃಷ್ಣ.
ಅದಾಗ ಕೃಷ್ಣ ದೇವರು ಪ್ರತ್ಯಕ್ಷ ಆಪೇರು ದ್ರೌಪದಿ ಕಣ್ಣು ದಾದ ಮಾರತ್ತೆ ಲೆಕ್ಕ ಅತ್ತು ಸ್ವಾಮಿ ಇಂಚ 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 ದುರ್ವಾಸ ಮುನಿಲು ಬೈದಿರು ಇಲ್ಲಾಡು ಮಡಕೆಡು ಖಾಲಿ ಉಂಡು ಒಂಜಿ ಆನ್ ದಾನ ಇಜ್ಜಿ ದಾದ ಮಲ್ಪುನು ಕೃಷ್ಣ.
ಜೋರ್ ಜೋರ್.
ಅದಾಗ ಪನ್ಪೇರು ತೂಲ ಆ ಮಣ್ಣದ ಕರಟೆ ಅಕ್ಷಯ ಪಾತ್ರ ದಾದನ ಒಂಜಿ ಉಪ್ಪು ಒಂಜಿ ಇಚ್ಚಿ ಸ್ವಾಮಿ ಇಟ್ಟು ತೂಲ ಒಂಜಿ ಉಪ್ಪು. ಆ ಅದಗ ಉಲ ಪೊನಗ ಒಂಜಿ ತುಂಡು ಅರಿದಿಕುನರೆ ಅವೇನ್ ಕಂತದ ಭಗವಂತ ಒಂದು ಒಂಜಿ ಉಪ್ಪು ಕೊರ್ಲ ಎಂಕ ಬಂದು ಆ ರವಿನ ಸ್ವೀಕಾರ ಮಲ್ಪುವೆರು. ಐಕೆ ಪನ್ಪಿನತೆ ನಮ್ಮ ತಿನ್ಪಿನ ಪ್ರತಿ ಒಂಜಿ ವಸ್ತುಗಳ ಫಸ್ಟ್ ಏರೇ ಕೊರಡು ಭಗವಂತ ಕೊರಡು.
ಭಗವಂತ.
ಭಗವದ್ಗೀತೆಡು ಭಗವಂತ ಪಂತರಿ ಏಪ ಮುಟ್ಟ ಭಗವದ್ಗೀತೆದ ಶ್ಲೋಕ ನಮ್ಮ ಅರ್ಥ ಮಂತೊಂಜ ನಮ್ಮ ತೆರೆಯೊಂಜ ನರ ಜನ್ಮ ಇತ್ತದಲ ವೇಸ್ಟ್. ಯಾನು ಬೇಜಾರ್ ಮನ್ಪೋಜ ಯಾನಿಕಲಿಗೆ ಬೇಜಾರ್ ಪೊಣ ಹಾಕೊಟ್ಟು ಪನ್ಪಿನತ್ತೆ ಯಾನು. ಅದಗ ದಾದಾಪುನ್ ಗೊತ್ತುಂಡೆ ಆ ಒಂಜಿ ದಾನನ್ ತಿಂದಿರ್ ಕರೆಕ್ಟೇ ತಿಂದಾಯ್ ಬೊಕ್ಕ ದುರ್ವಾಸ ಮುನಿ ಬೊಕ್ಕ ಪತ್ತು ಸಾವಿರ ಶಿಷ್ಯನಕಲ್ ಓಡೆ ಪೋತೇರ ತುದೇಟೆ ಮೀವಾರ ಪೋತೆರತೆ ಮೀವಂದಿತ್ತಿ ಲೆಕ್ಕ ನಕಲ್ನ ಬಂಜಿ ಗಟ್ಟಿ ಆಪುಂಡು. ಅದಾಗ ದುರ್ವಾಸ ಮುನಿ ಪನ್ಪೇರಿಗೆ ಎಂಕಲ್ನ ಬಂಜಿ ಗಟ್ಟಿ ಅಂಡ್ ನನ್ನ ಪಿರ ಆಯನ ಇಲ್ಲಡೆ ಪೋಂಡ ಆ ಪಿರ ಬಂಜಿ ಗಟ್ಟಿ ಒನಸ್ ಮಲ್ತನೆ ಎಂಕಲು ಓಲು ಒನಸ್ ಮಲ್ಕೊಂಡು ಪಣದು ಅಲ್ಪನೆ ಮೀದ್ ಬತ್ತಿನ ಸಾದಿಡ್ದೆ ಅಕಲ್ ಪಿರ ಪೋಪೆರಿಗೆ. ಅರ್ಥ ಮಂತಲ್ನೆ ಮುಲ್ಪ ದ್ರೌಪದಿಗೆ ಹೆಲ್ಪ್ ಬತ್ತಿನ ಏರ ಕೃಷ್ಣನ ಕೃಷ್ಣನ ನಾಮನ ಕೃಷ್ಣನ ಪುದರತೆ. ಅಂಚಾದುಪ್ಪುನಗ ಯಾ ನಿಕಲೆ ಪನ್ಪ ಇತ್ತೆ ಜೋಕುಲು ಭಜನೆ ಪನ್ನೊಂದಿತ್ತೀರತೆ. ನಿಕಲೆಗ್ ಭಜನೆ ಪನ್ನ ಖುಷಿ ಆಣ ಇಜ್ಜ ಮಾತೆಗಳ ಆಣತೆ. ಇದು ಕೆಲವರು ಪನ್ನೊಂದಿಜ್ಜರ ಆಲೆ ಕಡೆ ಇಜ್ಜಿ ಬಂದೇನು ಆತಿಜ ಮಾತೆಗಳ ಖುಷಿ ಆಣತೆ ಭಜನೆ ಕೇಳ ಐಕೋಸ್ಕರ ನಿಕಲ್ ಪಾಪ ಮುಲ್ಪ ಏಪ ಭಜನೆ ನಡ್ಕೊಂಡು ವಾರಡ್
ಪಲ್ಲೆ ಖುಷಿ ಆಂಡತೆ ಪ್ರತಿದಿನ ನಡಪುಂಡು ಶನಿವಾರ ಒಂದು.
ಪ್ರತಿದಿನ. ವೆರಿ ಗುಡ್, ಎಸ್. ಮಾತೆಲ್ಲ ಬರ್ಬೇರೆ
ಇಜ್ಜಪ್ಪ ಜೋಕುಲು
ಮಲ್ಲಕ್ಕೆ ಬರ್ಪುಜರತೆ ಫೋನ್ ಆಗಕ್ಲ ಓಕೆ ಲಾಸ್ಟ್ ಲಾಸ್ಟ್ ಟೈಮ್ ಕಂಪ್ಲೇಂಟ್ ಅವು ಅವೇ ಬರ್ಪೂಜಾರಿ ಪಂಡೇರು ಬರ್ಪೂಜಾರು ಪಂಡೇರು ದಾಯೆಗ್ ಬಲ್ಲಿ ನಮ್ಮ ಸನಾತನ ಧರ್ಮತೆ ನಮ್ಮ ಇಲ್ಲಡೆ ಭಜನೆ ಆವಡು ದೇವಸ್ಥಾನದ ಮಠ ಮಂತೇಳು ಭಜನಾಣ ಮಾತ್ರ ಆ ಭಗವಂತ ನಮ್ಮನ್ನು ರಕ್ಷಣೆ ಮಲ್ಪ.
ಮಲ್ಲಕುಲು ಜೋಕುಲು ಕಡ ಬಿಡ್ರಿ.
ಒಂಜಿ ನೆನಪುದಿಲೆ ಧರ್ಮನ ರಕ್ಷಣೆ ಮಲ್ಪುನು ಧರ್ಮನ ಉತ್ತರಾಧಿಕಾರಿ ಭಗವಂತೆ. ಅರ್ಥಾಣತೆ ಅಲ್ಪ ಕುರುಕ್ಷೇತ್ರ ಯುದ್ಧ ಭೂಮಿ ಪಾಂಡ್ಯನ ರಕ್ಷಣೆ ಮಂದಿನಿ ಭಗವಂತೆ. ಅಂತ ಪುನಗ ಅರ್ನ ನಾಮಸ್ಮರಣೆ ಆಂಡ ಆರ್ ನಮ್ಮನ್ನು ಪಜ್ಜೆ ಪಜ್ಜೆ ಇಲ್ಲ ನಮ್ಮನ್ನು ಕಾಪರು ನಮ್ಮನ್ನು ಬುಡ್ದು ಬುಡ್ಪುಜರೆ. ಇತ್ತ ಮುಲ್ಪ ದ್ರೌಪದಿಗೆ ಪ್ರಯೋಜನ ಬತ್ತಿ ನೀವು ಭಗವಂತನ ಪುದರತೆ. ನನ್ನ ರಡ್ಡೆ ಎಲ್ಲಿಯ ಸ್ಟೋರಿ ಬಂದ್ರೆ ಅಪ್ಪ ಮುಗಿಯುಕ ಬೊಕ ನೆಕ್ಸ್ಟ್ ಸ್ಟೆಪ್ ಪೋಯಿ. ಹ್ಮ್ ನಿಕಲಿಗೆ ಅಜಮಿಲ ಗೊತ್ತುಂಡ? ಅಜಮಿಲ ಗೊತ್ತುಂಡೆ? ಇಜ್ಜಿ. ನಮ್ಮ ದರ್ಶನ್ ಗೊತ್ತುಂಡ? ದರ್ಶನ್ ಸುದೀಪ್ ಬೊಕ್ಕ ಪೊಸತಿರಲಿರೆ ಹೀರೋ ಅಮೀರ್ ಖಾನ್ ಸಲ್ಮಾನ್ ಖಾನ್ ಗೊತ್ತುಂಡೆ? ಗೊತ್ತುಂಡತೆ?
ಹಾ
ಗೊತ್ತುಂಡತೆ? ಅಜಮಿಲ ಗೊತ್ತು ಜೊತೆ ಒಂದುವೇ ನಮ್ಮ ಸಮಸ್ಯೆ ಪ್ರಭು, ಒಂದು ನಮ್ಮ ಸಮಸ್ಯೆ.
ಗೊತ್ತು
ಅಜಮಿಲ ಗೊತ್ತು ಜೇರಿಲ್ಲ.
ಜೋಕುಲಿಗೆ ಗೊತ್ತು,
ಹಾ ಪ್ಲೇಟಲ್ಲಿ ಉಂಟು ಅಷ್ಟೇ.
ಮಕ್ಕಳಿಗೆ ಗೊತ್ತು, ಮಕ್ಕಳಿಗೆ ಹೇಳಿದೆ ಕತೆ.
ಸರ್ thanks ಮಾತ್ರ ಹರಿಕೃಷ್ಣ. ಭಜನೆಯಲ್ಲಿ ಉಂಟು ಅಟ್ಲೀಸ್ಟ್ ಆರು ಪಂಡೇರ್ ಅಜಮಿಲ ಪಂಡ ಬ್ರಾಹ್ಮಣ. ಆ ಬ್ರಾಹ್ಮಣ ಬೊಚ್ಚಾಂದಿನ ಕೆಲಸ ಮಲ್ತದ ಏನಾಯ್ತ ಬಗ್ಗೆ ಪಣ ಪಣ ಮಸ್ತ್ ಉಂಟು. ಒಂಜಿ ದಿನ ನಿಕ್ಲೆ ಇಷ್ಟ ಇತ್ತಿನ ಪಣದ ನಮ್ಮ ದುಮುದನಿಂದ ಮಾತೆಲ್ಲ ಪನ್ಕಣ ಆರು ಸೈಪಿನ ಪರಿಸ್ಥಿತಿ ಬರ್ಪುನರಿಗೆ ಆರು ಮಲ್ಪಂದಿನ ಕೆಲಸ ಇಜ್ಜಿ. ಅಂತ್ಯ ಕಾಲೋಡು ಒಂದು ನಿಕಲೆ ಮಾತ್ರ ಎಲ್ಲ ಗೊತ್ತು ನಾನು ಪನ್ಪಕೇನೆ. ಅಂತ್ಯ ಕಾಲೋಡು ಬೊಚ್ಚ ಒಂದಿನ ಕೆಲಸ ಮಲ್ತದ ಪ್ರಾಣ ಬುಡ್ಪಿನ ಸಮಯಗ ನಮ್ಮಲ್ಲೇ ತಂದು ಪೋರ ಏರ್ ಬರ್ಪೇರು
ಯಮ ಕಿಂಕರರು, ಯಮ ಕಿಂಕರರು.
ಅಂದ ಏರ್ ಬರ್ಪೇರು ಯಮದೂತರತೆ.
ಹ್ಮ್.
ಅವು ಗೊತ್ತು ನಿಕಲೆ, ಅವು ನಮಕ್ ತಲೆ ಗೊತ್ತು. ಕೆಲವೊಂದು ನಾಲೆಜ್ ನಮಕ್ ಉಪ್ಪುಂಡು. ಇತ್ತ ಪರಾಯದಕಲ್ ಪನ್ಪೇರು ವರ ಈ ಜೀವ ಬುಡ್ದು ಪೋಡು ಮಾರ ಪನ್ಪುಜರೆ ದಾಪಣ್ಣ ಅದಾಗಲೇ ರಿಯಲೈಸ್ ಆಪುಂಡು ಯಾನು ಜೀವ ಅತ್ತಿ ಯಾನು ಆತ್ಮ ಪಂಡುದು. ಅಂಚನೆ ನನ್ನೊಂದು ಭಜನಕ್ಕೆ ಎಂದುಪ್ಪರು ಅಂತಕನ ದೂತರಿಗೆ ಕಿಂಚಿತ್ತು ದಯ ಇಲ್ಲ ಚಿಂತೆಯನ್ನು ಬಿಟ್ಟು ಶ್ರೀ ಹರಿಯ ನೆನೆ ಮನವೇ.
ಕೇಂದ್ರ ಅಂತಕನ ದೂತರ ಬಣ್ಣ ಏರು ಯಮನ ದೂತೇರು.
ಕೇನ್ ಯಮೆ.
ಅಕಲೆಗೆ ಒಂಚೂರ್ಲ ದಯ ಇಜ್ಜಿ. ನಿಕಲ್ ಎಂಚಿನ ಕೈಕಾರ್ಲ ಅಕಲೆ ಅಕಲ್ ಕೇನು ಜೆರ ಅಕಲ್ ಅಕಲ್ ಬಲ್ಲು ಪಾಡ್ದು ಒಯ್ತೊಂದು ಪೋಪೆರೆ. ಯಾನಿಕಲೆ ಪೋಡಿ ಪಾರೆ ಬೈದಿನತ್ ಈ ವಿಚಾರನ ಪಣ್ಣದು ಎಲ್ಲ ನಿನಗಳಿಗೆ ಅಂಚಿತ್ತಿನ ಪರಿಸ್ಥಿತಿ ಆವರ ಬಲ್ಲಿ ಪಣ್ಣದು ಪನ್ನಿಯರ ಬೈದಿನಿ.
ಹ್ಮ್.
ಅರ್ಥ ಆಣತೆ? ಅಜಮಿಲಾಗ್ಲ ಅಂಚೆನೆ ಹಾಕೊಂಡು ಅಜಾಮಿಲಾಗ್ಲ ಅಂಚೆನೆ ಹಾಕೊಂಡು ಇಂಚಿಕೆನೆ ತುಲೆ ಈ ಈ ಭೌತಿಕ ಚೇಂಜ್ ಗೊತ್ತಿಲ್ಲ. ಒಂಜಿ ಸೌಂಡ್ ಆನಗ ನಮ್ಮ ಮೈಂಡ್ ಟಕ್ಕ ಐಕು ಪೋಪುಂಡು. ಕರೆಕ್ಟ್ ಅತೆ?
ಅಟ್ರಾಕ್ಷನ್.
ಸರಿ ಅತೆ? ಏನಾಂಡ ಬತ್ತೇರ್ ಪಂಡದಾಂಡ ರಪ್ಪ ಮೈಂಡ್ ಐಕು ಪೋಪುಂಡು ಅದೇ. ಉಂದುವೇ ಭಗವಂತ ಅರ್ಜುನಗ ಪನ್ಪಿನಿ ಆಜಿನ ಅಧ್ಯಾಯ, ಅರ್ಜುನ ಫಸ್ಟ್ ನಿನ್ನ ಮೈಂಡ್ ಕಂಟ್ರೋಲ್ ಮನ್ಪುಲ, ಮೈಂಡ್ ನಿನ್ನ ಚರಣ ಕಮಲದ ಮಿತ್ತದೀಲ ಮನಸ್ಸು ನಮ್ಮವೇ. ಅಂಚಾದಪ್ಪನಾಗ ಅಜಾಮಿಲ ಸೈಪಿನ ಬರ್ತುಡು ಯಮದೂತೇರ ಅನಿಲ್ ನೆತ್ತೊಂದು ಪೋರೆ ಬರ್ಪೇರು. ಅದಗರೆಗೆ ಓ ಪ್ರಯೋಜನಗ ಬತ್ತೀನಿ ಬಲ್ಲೆ?
ಹರಿನಾಮ.
ದಾದ ಪುದರ್ಲೆ ಪೋಯಾರು?
ನಾರಾಯಣ.
ಅತ್ ಏನ?
ನಾರಾಯಣ ನಾರಾಯಣ.
ನಾರಾಯಣ.
ಗೊತ್ತುಜ್ಜ.
ಅವು ನಾರಾಯಣ ಏರು? ನಾರಾಯಣನ ಏರು?
ಪಾಂಡುರಂಗೆ.
ಅವು ಅರ್ನ ಎಲ್ಯ ಬಾಲೆದ ಪುದರ್.
ಕರ ಮಗೆ.
ಇನ್ನಿತ ದಿನಟು ಓಲು ದೇವೇರ್ನ ಪುದರ್ ದೀಪ ನಾರಾಯಣ ಓಲುಂಡೆ, ಪಾಂಡುರಂಗ ಓಲುಂಡು, ಪುರುಷೋತ್ತಮ. ಒಂದು ಕಲಿಯುಗ ದಾಯ ಗೊತ್ತ ನಕಲ್ ಪನ್ಪೇರು ಅತ್ತಿ ಎನ್ನ ಮಗೆ ಮಲ್ಲ ಅಣಗ ಗೋಪಾಲೇ ಪಂಡ್ಲೆ ಪುನಗ ಎಂಚ ವ್ಯಸಭೆದ ನಟ್ಟು ಗೋಪಾಲ ಬಲ ಮರೆ ಇವೆ ಬುಡ್ಚಪ್ಪ.
ಪ್ಯಾಷನ್ ಪ್ಯಾಷನ್ ಪೋಪೇರು.
ಅಜಾಮಿಲಾಗ ಆ ಯಮದೂತೆರ ರಕ್ಷಣೆ ಬತ್ತೀನಿ ಅನ್ನ ಬಾಲೆದ ಪುದರ್ ನಾರಾಯಣ. ನಾರಾಯಣ ಲೆಪ್ಪುನಗ ವಿಷ್ಣು ದೂತೆಯರ್ ಬರ್ಪೇರಿಗೆ, ವಿಷ್ಣು ದೂತೆಯರ್ ಬತ್ತ ಯಮದೂತೆಯರ್ ಬಂದ್ಪೇರಿಗೆ, ಏ ನಿಖಲ್ ಯಾಕೆ ಬತ್ತೀನಿ ಅತ್ತಿ ಆಯ್ ಮಲ್ಲ ಪಾಪ ಮಲ್ತ ನಾನು ಹೋಯ್ತಂದು ಪೋರೆ ಬೈದಿನಿ. ಆ ಎಂಚಿತ್ತಿನ ಪಾಪ ಮಲ್ತುಪ್ಪಡು ಆಯ್ ಕಡೆಗೆ ಭಗವಂತನ ನಾಮ ಜಪ ಮಲ್ತೆ ಇತ್ತ ಎಂಕಲ್ನ ಜನ. ಅಜಾಮಿಲ ನೀರ್ ರಕ್ಷಣೆ ಮಲ್ತೀನಿ ಅಂಚಾಂಡ
ಹರಿನಾಮ.
ಹರಿನಾಮತೆ ಕರೆಕ್ಟಾ? ನಿಕಲೆ ಅರ್ಥ ಆಪುಂಡೆ? ಕರೆಕ್ಟ್ ಅತೆ? ನನೊಂಜಿ ಪನ್ಪೆ ಗಜೇಂದ್ರನ ಬಗ್ಗೆ ಏನೇ ಗೊತ್ತುಂಡು? ಗಜೇಂದ್ರ ಮೋಕ್ಷ.
ಗೊತ್ತು ಮೊಗಲೇ ಗೊತ್ತು.
ಗಜೇಂದ್ರ ಗೇಂದ್ರ ಗಜೇಂದ್ರ ಬಂಡ ಏರು?
ಹಾ.
ಆನೆ. ಆನೆ ನೀರ್ ಬತ್ತೀನಿ?
ಮೊಸಳೆ.
ಮೊಸಳೆ ಬತ್ತೀನಿ. ಒಲ್ಪ
ಕಾರಡು.
ಕಾರಡು ಬತ್ತೀನಿ. ವಾಜಾಗಡೆ ನೀರುಡು.
ಕೆರೆಟ್.
ಕೆರೆಟೆ ನೀರುಡು ತುದೆಟು ಒಂಜಿ ನೀರುದ ಜಾಗ ಕರೆಕ್ಟ್ ಅತೆ? ಅಂಚದ ಪುನಗ ನೀರುಡು ಆನೆ ಶಕ್ತಿಯ ಮೊಸಳೆ ಶಕ್ತಿಯ?
ಮೊಸಳೆ.
ಮೊಸಳತೆ. ಮೊಸಳೆ ಏತ್ತು ಗಟ್ಟಿ ಪತ್ತುನು ಆನೆದ ಕಾರುಡು ಆನೆಗೆ ಪಂದಾರ ಪೂಜಿ. ಏತ್ ವರ್ಷ ಪತ್ತನು ಗೊತ್ತನೆ ಪೂಜಿ? ಒಂಜಿ ಸಾವಿರ ವರ್ಷ ಪೂಜಿ ಅವೇ.
ಯಪ್ಪ.
ಒಂಜಿ ಸಾವಿರ ವರ್ಷ ಪತ್ತುನು ಆನೆ ಈತು ಪ್ರಯತ್ನ ಮಲ್ಪುಂಡು. ಆನೆಗ ನೆತ್ತಿರು ಪೋದು ಪೋದು ನರ್ವಂಟೆ ನೆನಲೆ ಕಸ ಪೂರ ಹಾಕೊಂಡು ಬೊಕ್ಕ ಆನೆ ಕಡೆಕ್ ಆನೆಗೆ ನೆನೆಪಾಪಿನಿ ಓಂ ನಮೋ ಭಗವತೆ ವಾಸುದೇವಾಯ.
ಓಂ ನಮೋ ಭಗವತೆ.
ಸ್ಟೇಟ್ ಬ್ಯಾಂಕ್ ಅವರ ಪೂಜಾ, ಮುಂಬೈ ಮುಂಬೈ ಪವರ ಪೂಜಾ, ದುಬೈ ಪವರ ಪೂಜಾ, ಅಮೆರಿಕ ಪವರ ಪೂಜಾ. ಒಂದು ಗರುಡನ ಸ್ಪೀಡ್, ಗರುಡನ ಸ್ಪೀಡ್. ಈ ಆನೆ ಉಂಡತೆ ಬುದ್ಧಿ ಇಜ್ಜಂದಿನ ಆನೆ ದೇವರ ಲೆಪ್ಪುನಾಗ ಭಗವಂತ ಈತ ಸ್ಪೀಡ್ ಬರ್ತದ ಆನೆ ಎದುರು ಪ್ರತ್ಯಕ್ಷ ತೆರಿಗೆ ಗರುಡ ಪಿರೋಡು ಬರುದಿಲ್ಲ ರಾವೊಂದು ಅರ್ಥನೇ ನೆತ್ತ ಅರ್ಥದ ಬಣ್ಣದಾಂಡ ನಿಖಲ್ ಮನಪೂರ್ವಕ ಅಂತರ ನಾಮ ಜಪ ಮಲ್ತನ ಮಾತ್ರ ಆ ಬಲ ನಮಗ್ ತಿಕ್ಕೊಂಡು ಸರಿಯಾ ನಿಖಲ್ ಮಲ್ತೊಂದುಲ್ಲ. ನೆಕ್ಸ್ಟ್ ಪನ್ಪೇರು ಹರಿನಾಮವೇ ಚಂದ ಅದ ನಂಬಿಕೋ ಕಂದ. ಈ ಜಗತ್ತಿಡು ಏತೋ ಪೊರ್ಲುದ ವಸ್ತುಪ್ಪು, ಏತೋ ಪೊರ್ಲುದ ವಸ್ತುಪ್ಪು. ನಮ್ಮ ಈ ಶರೀರ ಪನ್ಪ ಭಾರಿ ಪೊರ್ಲು ಬಂದು ಅವು ಒಂತೆ ದಿನ ಮಾತ್ರ. ಎಂಚ ಗೊತ್ತುಂಡೆ ಈ ಭೌತಿಕ ಜಗತ್ತುಡು ಒವು ಒಂಜಿ ಸೃಷ್ಟಿ ಆತಿನ ವಸ್ತು ಪ್ರತಿ ಒಂಜಿಲ ನಾಶ ಆಪುಂಡು. ಆ ನಾಶ ಆಪಿನ ದುಂಬು ಈ ಅತಿ ಸುಂದರವಾದ ಭಗವಂತನ ನಾಮ ಜಪ ನಮ್ಮ ಮಲ್ಪೊಡುಗೆ. ನೆಕ್ಸ್ಟ್ ಪನ್ಪೇರು ನಿನ್ನನೆ ಪಾಡುವೆ ನಿನ್ನನೆ ಪೊಗಳುವೆ ನಿನ್ನನೆ ಬೇಡಿ ಬೇಸರಿಸುವೆ. ನಿನ್ನನೆ ಬಂಡ ಏರೇನ ಏರೇನ ದೇವೇರನತೆ ತುಳಿ ಯಾರು ಪನ್ಪೇರು ನಿನ್ನನೆ ಪಾಡುವೆ ನಿನ್ನನೆ ಪೊಗಳುವೆ ಇರ್ನನೆ ಭಜನೆ ಮಲ್ಪುವೆ ಇರನೇ ಪುಗರುವೆ ಎನ್ನದಾದ ಕಷ್ಟ ಇಟ್ಟುನಲ ಯಾನ್ ಇರಡನೆ ಪನ್ಪೆ. ನೆಕ್ಸ್ಟ್ ಪನ್ಪೇರು ಹರಿ ಭಜನೆ ಮಾಡೋ ನಿರಂತರ. ತುಲೆ ದಾಸರಿ ಏತು ಪಂತೇರ. ನೆಕ್ಸ್ಟ್ ಒಂದು ನಿಕಲೆ ಮಾತಾಡಲಿ ಗೊತ್ತುಂಡು ರಾಮ ಮಂತ್ರವ ಜಪಿಸೋ ಹೇ ಮನುಜ. ಮನುಜ ಬಂಡ ಮನುಷ್ಯ.
ನಮ
ರಾಮ ಮಂತ್ರ ಬಣ್ಣದಾಣ ಭಗವಂತನ ನಾಮ ಜಪ. ದಾಸೇರ್ ಮುಲ್ಪಲ ಅವಿನೇ ಪನ್ಪಿನಿ ರಾಮ ಮಂತ್ರವ ಜಪಿಸೋ ಹೇ ಮನುಜ. ನೆಕ್ಸ್ಟ್ ಬತ್ ಮನ್ಪೇರು ಪಲ್ಲೆ ಓದ್ಲೆ ನೆಕ್ಸ್ಟ್ ಓದ್ಲೆ.
ನಾ ಎಂದು ಮೂರು ಬಾರಿ ನೆನೆಯಿರೋ ಯಾವೆಲ್ಲ.
ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ. ದಾಸರ್ ಪಂಡರು ಕೃಷ್ಣ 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 ಭಗವಂತನ ನಾಮ ಜಪ ನಿಖಿಲ್ ಪನೊಂದೆಪ್ಪುಲೆ ಕಾಂಡೆ ಮಧ್ಯಾಹ್ನ ಬಯ್ಯ ಓಲು ಪೊರ್ತು ದಿಕುನು ಅದಾಗ ಪನೊಂದುಪ್ಪುಲೆ. ಭಕ್ತರ್ನಗ್ಲೆ ನಮ್ಮ ಎಂಚ ಗೊತ್ತುಂಡೆ ಓ ಕೆಲಸ ಮನ್ಪುನಾಗಲ ನಮ್ಮ ತೂಪ ಆವು ಈರು ಬತ್ತರ ಪಣ್ಣದ ಪೋಯರ ಎಂಕಲ ಲೆಪ್ಪುವ ಐಟು ಪ್ರಯೋಜನದಾದ ಉಂಡು.
ಐಟು ದುಂಬು ಪನ್ಪೇರು, ಸಂತುಷ್ಟನಾಗಿ ಮುಕುತಿ ಕೊಟ್ಟು ಮಿಕ್ಕಬಾರ ಹೊರುವನೋ. ಐಟ್ ಪನ್ಪೇರು, ನಿಕ್ಲ್ ಕೃಷ್ಣ ಭಗವಂತನ ನಾಮ ಜಪ ಲೆತ್ತೊಂದಿತ್ತಂಡ ಅರೆ ಖುಷಿ ಆಪುಣಿಗೆ. ಯಾನ ಕಡೆ ಪಂಡೆ ಅತ್ತೆ ಪ್ರಭುಜಿ, ಪುದರ್ ಲೆತ್ತನ ನಮಕ್ ಖುಷಿ ಆಪುಣಿಗೆ, ಅಂಚನೆ ಭಗವಂತಗೆ ಈತ್ ಖುಷಿ ಆಪುನು. ಮುಕ್ತಿ ಕೊಟ್ಟು ಮಿಕ್ಕ ಭಾರ ಹೊರುವನು. ಈ ಮಿಕ್ಕ ಭಾರ ಪಂಡ ದಾದೆ ದಾದೆ ಬಲ್ಲೆ ಮಿಕ್ಕ ಭಾರ ಪಂಡದಣ ಒರಿದಿನ ಭಾರ ಒಯ್ತ ಭಾರ ಒಯ್ತ ಭಾರ ಪಂಡದಾಂಡ ಪೂರ್ವ ಜನ್ಮದಲ್ಲಿ ನಾ ಮಾಡಿದ ಪಾಪದಿಂದ ಜನಿಸಿದನ ಕೃಷ್ಣ. ದಾದ ಪಂಡಿರೇಟೆ ಪೂರ್ವ ಜನ್ಮ ಮಲ್ತಿನ ಪಾಪಡ್ದಿಯ ನೀ ಭೌತಿಕ ಜಗತ್ತು ಜನ್ಮದೇದ ಕೃಷ್ಣ. ಕಾರುಣ್ಯ ನಿಧಿಯನ್ನ ಕಾಯಬೇಕಯ್ಯ ಹರಿವಾರಿ ಜನಾಭ ಶ್ರೀ ಕೃಷ್ಣ. ಸರಿಯತೆ ಮುಲ್ಪ ಅವೇನೆ ಪನ್ಪಿನಿ ಮಿಕ್ಕ ಭಾರ ಹೊರುವನು ಪಂಡ ನಮ್ಮ ದುಂಬುದ ಪಾಪ ದಾದೊಂಡು ಅವೇನು ಮಾತ ಆರು ತುಂಬೋನು ಎರಿಗೆ. ನೆಕ್ಸ್ಟ್ ಪನ್ಪೇರು, ಸದಾ ಎನ್ನ ನಾಲಿಗೆಯಲ್ಲಿ ಬರಲಿ ರಾಮನಾಮ, ಬರಲಿ ರಾಮನಾಮ, ಸದಾ ಬರಲಿ ಕೃಷ್ಣ ನಾಮ. ಬೇರೆ ಓದಲೆ ಅವರ ಮಾತಾಡಲ್ಲ ಜೋಕ್ಲೆ ಓದಲೆ ಜೋರು.
ಬರಲಿ ರಾಮನಾಮ, ರಾಮ ಸದಾ ಬರಲಿ ಕೃಷ್ಣನ.
ತುಲೆ ಮುಲ್ಪರ ಅವೇ ಪನೊಂದುಲ್ಲೇರು ಸದಾ ಎನ್ನ ನಾಲಿಗೆಯಲ್ಲಿ ದಾದ ನಾಮ ಬರೋಡು ಭಗವಂತನ ನಾಮ. ಬೊಕ್ಕ ದಾದ ಪನ್ಪೆ ಪಂದಾಂಡ ಮರೆತು ಬಿಡದೆ ಹರಿಯ ನಾಮ ಬರೆದು ಓದಿ ಕೇಳುವರಿಗೆ ಕರೆದು ಮುಕ್ತಿ ಕೊಡುವ ಭಾಡ ಆದಿಕೇಶವ. ಭಗವಂತನ ನಾಮ ಜಪ ಮಲ್ಪೊಡಿಗೆ, ಭಗವಂತನ ಬಗ್ಗೆ ಕೇನೊಡಿಗೆ, ಭಗವಂತನ ಪುದರ್ ಬರೆಯೊಡಿಗೆ, ಅದಾಗ ನಮ್ಮ ನಮಕ್ ಈ ಭೌತಿಕ ಜಗತ್ತಿಡ್ದು ದೇವಿಯರ್ ಮುಕ್ತಿ ಕೊಡ್ಪೇರು. ನೆಕ್ಸ್ಟ್ ಪನ್ಪೇರು ಅನುದಿನ ನಿನ್ನ ನೆನೆದು ಮನವು ನಿಲ್ಲಲಿ ನಿಲ್ಲಲಿ. ನೆಕ್ಸ್ಟ್ ಪನ್ಪೇರು ಮೊದಲೇ ತುಕ
ಕಲಿಯುಗದೊಲು
ಕಲಿಯುಗದೊಳು ಹರಿನಾಮವ ನೆನೆದರೆ ಕುಲಕೋಟಿಗಳು ತರಿಸುವ ರಂಗ. ನಮ್ಮ ಒಂಜಿ ಸಮಸ್ಯೆ ದಾದ ನೋಡುತ್ತಂಡೆ ಭಜನೆ ಭಜನೆನ್ ಮಾತ ಪನ್ಪ ನಮ್ಮ ಆಂಡ ಐತ ಉಲಯ ಪೋಪುಜ ಇರ್ಲ ಐತ ಉಲಯ ಪೋಪುಜ ಅವು ಅಂಚ ಬೇಜಾನ ಪೋಚಿ ನಮ್ಮ ಭಗವಂತದಾದ ಗೊತ್ತು ನಾವೇನ್ ಪನ್ಪುಜ ಅಟ್ಲೀಸ್ಟ್ ಆರು ತೂಪೆರ ಅಟ್ಲೀಸ್ಟ್ ಪನ್ಪೆರತ ಪನ್ಪೆರತ ಅಂಡ ಐತ ಉಲಯಡು ಪೂಂಡ ಆ ಬಾವಡು ಪನ್ಪ ನಮ್ಮ ಪ್ರಭು ಸರಿ ಅದೇ ಆ ಬಾವಡ್ ನಮ್ಮ ಪನ್ಪ ಮುಲ್ಪ ಪನ್ಪೇರು ಕಲಿಯುಗದೊಳು ತುಲೆ ಯಾರ ಕಡೆ ಪಂಡತೆ ಇತ್ತೆ ನಿಕ್ಲಿತೆ ಯಾನ್ ಪಂಡ ಎನ್ನರಿ ಆ ಜನ ಏರ ಬತ್ತು ಪಣ್ಣದು ಕೊಂಡು ಮಾರ ದಾಸರು ಪಂತೆರತ ಆಲ್ರೆಡಿ ಅಲ್ಪ. ಕಲಿಯುಗದೊಳು ಹರಿನಾಮವ ನೆನೆದರೆ ಅಂತ ದುಪ್ಪನಾಗ ಭಗವಂತನ ಹರಿನಾಮ ಜಪ ಮಲ್ಪೊಡ ಬುಡ್ಚೆ ಮಲ್ಪೊಡ ತುಲೆ ಏತ್ ಎಕ್ಸಾಂಪಲ್ ಉಂಡು, ಏತ್ ಉದಾಹರಣೆ ಉಲ್ಲ. ನೆಕ್ಸ್ಟ್ ಪನ್ಪೇರು ಒಂದೊಂಜಿ ಬಾರಿ ಪೊರ್ಲಿ ಭಗವಂತನ ನಟ್ಟೊಡಿಗೆ, ನಮ್ಮ ದೇವರ ನಟ್ಟೊಡಿಗೆ ದಾದ ಇಲ್ಲೇ ಕಾಸಿ ಆಸ್ತಿ ಪಾಸ್ತಿ ಸಂಪತ್ ಐಶ್ವರ್ಯ ಬದುಕ ಅವು ಒಂಜಿ ದಿನ ಉಂಡು ಒಂಜಿ ದಿನ ಇಜ್ಜಿ.
ಪೋಪುಂಡು.
ಏರು ಪತ್ತೊಂದು ಪೋತಿ ನಕಲು ಉಲ್ಲೇರು, ಏರನ ಪತ್ತೊಂದು ಪೋತಿ ನಕಲು ಉಲ್ಲೇರು ಪೋನಾಗ ಅಂಚನೆ ಮುಲ್ಪ ಪನ್ಪೇರು ಕರುಣಿಸೋ ರಂಗ ಕರುಣಿಸೋ. ಓದಲೆ ನಿಖಿಲ್, ಓದಲೆ.
ಕರುಣಿಸೋ ರಂಗ ಕರುಣಿಸೋ, ಇರುಳು ನಿನ್ನ
ಹಗಲು ಇರುಳು ನಿನ್ನ ಸ್ಮರಣೆ ಮರೆಯದಂತೆ,
ಹಗಲು ಇರುಳು ನಿನ್ನ
ಕರುಣಿಸೋ ರಂಗ ಕರುಣಿಸೋ.
ಕರುಣಿಸೋ, ಕರುಣಿಸೋ ರಂಗ ಕರುಣಿಸೋ.
ದಾದ ಬತ್ತೇರು ಮುಲ್ಪ ದೇವರ ದಾದಕ್ಕೆ ನೋಡು
ನಾಮಸ್ಮರಣೆ ಮಲ್ಪುನ
ನಾಮಸ್ಮರಣೆ ಎಂಕ್ ಮರೆವರ ಬಲ್ಲಿ ಇರ್ನ ತುಯರ ದಾಸೇರ್ ನಕಲೆ ಈತು ಪೊರ್ಲುದ ಪಂದು ಪೋತಿಯರ್ ನಮಕ್ ಮಾತಲ್ಲ. ನೆಕ್ಸ್ಟ್ ಪನ್ಪೇರು ಹರಿ ಭಜನೆ ಮಾಡೋ ನಿರಂತರ.
ನಿರಂತರ.
ತುಲೆ ಏತ್ ಎಕ್ಸಾಂಪಲ್ ಆಣತೆ ಪ್ರಭುಜಿ. ಇತ್ತ ಯಾನ್ ಕಾಲಿ ಯಾನ್ ಪನ್ಪಿನೆಕ್ಲ ಏತ್ ಉದಾಹರಣೆ ಮುಖಾಂತರ ನಮ್ಮ ಅರ್ಥ ಮಲ್ತತೆ.
ಹ್ಮ್.
ಇತ್ತ ಇದ ಮುಟ್ಟ ಖಾಲಿ ಟ್ರೈ ಟ್ರೈಲರ್ ತುಯ ನಮ್ಮ ಇತ್ತ ರಿಯಲ್ ನನ್ನ ಸ್ಟಾರ್ಟ್ ಹಾಕೊಂಡು ಸ್ಟಾರ್ಟ್ ಮಾಡ್ಬೇಕತೆ. ಹರೇ ಕೃಷ್ಣ ಹರಿ ಬೋಲ್. ಯಾ ಭಗವಂತನ ನಾಮ ಜಪಡು ಎಂಚಿತಿನ ಶಕ್ತಿ ಉಂಡು, ಎಂಚಿನ ಸಾಮರ್ಥ್ಯ ಉಂಡು, ಐತ ಪಿರೋಡು ಏರೇರು ಉದಾಹರಣೆ ಸಮೇತ ದಾಸರವೇನ ಅರ್ಥ ಮಲ್ಪದರೆ ಪನ್ಪಿನ ವಿಚಾರ ನಮ್ಮ ತೂಕತೆ. ರೆಡಿ ಅರಕೇಂದ್ರ ರಾಮ ರಾಮ ಎಂಬುವ ಎರಡಕ್ಷರದ ಮಹಿಮೆಯನು ಪಾಮರರು ತಾವೇನು ಬಲ್ಲಿರಯ್ಯ, ಪಾಮರರು ತಾವೇನು ಬಲ್ಲಿರಯ್ಯ. ರಾಮ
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 ಐಟ್ ಪನ್ಪುಂಡ ರಾಮ ಐಟ್ ಮೈಕ್.
ರಾಮ ರಾಮ. ಮುಲ್ಪ ದಾಸರು ಪಂಡರು ರಾಮ ಎಂಬುವ ಎರಡಕ್ಷರದ ಮಹಿಮೆಯನ್ನು ಪಾಮರರು ಪಂಡ ಏರು ಬಲ್ಲೆ ತುಕ.
ನಮ್ಮ ದೇವೆರ್ನ ಭಕ್ತಿ ಪನ್ನ.
ಎಸ್ ಪಾ ಎಕ್ಸಾಕ್ಟ್ ಪಾಮರರು ಪಂಡ ತುಲೆ ದಾಸರನ ಭಜನದ ಅನುವಾದ ಅರ್ಥ ನಾಡೋಣತೆ ಭಾರಿ ಕಷ್ಟ ಉಂಟು. ದಾಪಣ ಐನೂರು ವರ್ಷ ತುಂಬ ಹಳೆಗನ್ನಡರು ಬರೆತಿನ ಭಜನೆ ಆತ ಸುಲಭ ಇಚ್ಚಿ. ಪಾಮರರು ಪಂಡ ಮೂರ್ಖೆರು ಹೇಡಿ ನಕಲು ಬುದ್ಧಿ ಇಜ್ಜಂದಿ ನಕಲು, ವಿಶೇಷವಾದ ಭಗವಂತನ ನಾಮ ಜಪ ಎ ಬಿ ಸಿ ಡಿ ಗೊತ್ತಿಜ್ಜಂದಿ ನಕಲು. ಮುಲ್ಪ ಪನ್ಪೆರು ರಾಮ ಎಂಬೋ ಎರಡಕ್ಷರದ ಮಹಿಮೇನು ಪಾಮ.